ಬದ್ಧ ಎದುರಾಳಿ ಚೆನ್ನೈ ಎದುರು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಇಪ್ಪತ್ತೇಳು ರನ್ಗಳ ಅಂತರದ ಭರ್ಜರಿ ಗೆಲುವನ್ನು ಸಾಧಿಸಿದೆ. ಈ ಮೂಲಕ ಹದಿನೇಳನೇ ಆವೃತ್ತಿಯ ಐಪಿಎಲ್ ಟೂರ್ನಿಯಲ್ಲಿ ನಾಲ್ಕನೇ ತಂಡವಾಗಿ ಪ್ಲೇ ಆಫ್ಗೆ ಲಗ್ಗೆ ಇಡುವಲ್ಲಿ ಯಶಸ್ವಿಯಾಗಿದೆ. ಇನ್ನೂರ ಹತ್ತೊಂಬತ್ತು ರನ್ಗಳ ಗುರಿ ಬೆನ್ನಟ್ಟಿದ ಚೆನ್ನೈ ಸೂಪರ್ ಕಿಂಗ್ಸ್ ಏಳು ವಿಕೆಟ್ ಕಳೆದುಕೊಂಡು ನೂರ ತೊಂಬತ್ತೊಂದು ರನ್ ಗಳಿಸುವುದಕ್ಕಷ್ಟೇ ಸಾಧ್ಯವಾಗಿದ್ದು, ಐಪಿಎಲ್ ಉದ್ಘಾಟನಾ ಪಂದ್ಯದಲ್ಲಿ ಅನುಭವಿಸಿದ್ದ ಸೋಲಿಗೆ ಈಗ ಆರ್ಸಿಬಿ ತಂಡ ತವರಿನಲ್ಲೇ ಸೇಡು ತೀರಿಸಿಕೊಳ್ಳುವ ಮೂಲಕ ಚೆನ್ನೈ ತಂಡವನ್ನ ಟೂರ್ನಿಯಿಂದಲೇ ಹೊರದಬ್ಬಿದೆ. ಮೊದಲ ಎಂಟು ಪಂದ್ಯಗಳಲ್ಲಿ ಏಳು ಸೋಲು ಕಂಡಿದ್ದ ಆರ್ಸಿಬಿ ನಂತರ ಸತತ ಆರು ಪಂದ್ಯಗಳನ್ನ ಗೆದ್ದು ಪ್ಲೇ ಆಫ್ಗೆ ಲಗ್ಗೆ ಇಡುವಲ್ಲಿ ಯಶಸ್ವಿಯಾಗಿದೆ. ಗೆಲ್ಲೋದಕ್ಕೆ ಇನ್ನೂರ ಹತ್ತೊಂಬತ್ತು ಹಾಗೆ ಪ್ಲೇ ಆಫ್ಗೆ ಅರ್ಹತೆ ಪಡೆಯುವುದಕ್ಕೆ ಇನ್ನೂರ ಒಂದು ರನ್ಗಳ ಗುರಿ ಬೆನ್ನಟ್ಟಿದ ಚೆನ್ನೈ ಸೂಪರ್ ಕಿಂಗ್ಸ್ ತಂಡ ಮೊದಲ ಓವರ್ನ ಮೊದಲ ಎಸೆತದಲ್ಲೇ ನಾಯಕ Ruturaj Gaikwad ವಿಕೆಟ್ ಕಳೆದುಕೊಳ್ತು. ಗ್ಲೆನ್ ಮ್ಯಾಕ್ಸ್ವೆಲ್ ಮೊದಲ ಎಸೆತದಲ್ಲೇ ಆರ್ಸಿಬಿಗೆ ಯಶಸ್ಸು ತಂದುಕೊಟ್ರು. ಇದರ ಬೆನ್ನಲ್ಲೇ ಡೆರೆಲ್ ಮಿಚೆಲ್ ಕೂಡ ಕೇವಲ ನಾಲ್ಕು ರನ್ ಗಳಿಸಿ ಯಶ್ ದಯಾಳ್ಗೆ ವಿಕೆಟ್ ಒಪ್ಪಿಸಿದ್ರು. ಚೆನ್ನೈ ಸ್ಕೋರ್ ಎರಡು ವಿಕೆಟ್ ನಷ್ಟಕ್ಕೆ ಹತ್ತೊಂಬತ್ತು ರನ್ ಆಗಿತ್ತು. ರಹಾನೆ, ರಚಿನ್ ಮಾತ್ರ ಆಸರೆಯಾಗಿ ನಿಂತರು. ಆರಂಭದಲ್ಲೇ ಎರಡೂ ಪ್ರಮುಖ ವಿಕೆಟ್ ಅನ್ನ ಕಳೆದುಕೊಂಡು ಕಂಗಾಲಾಗಿದ್ದ ಸಿಎಸ್ಕೆ ತಂಡಕ್ಕೆ ರಚಿನ್ ರವೀಂದ್ರ, ಅಜಿಂಕ್ಯ ರಹಾನೆ ಆಸರೆಯಾದ್ರು. ನಲವತ್ತೊಂದು ಎಸೆತಗಳಲ್ಲಿ ಅರವತ್ತಾರು ರನ್ಗಳ ಜೊತೆಯಾಟ ಆಡಿದ್ರು. ಈ ಜೋಡಿಯನ್ನ ಬೇರ್ಪಡಿಸುವಲ್ಲಿ ಲಾಕಿ ಫರ್ಗ್ಯೂಸನ್ ಯಶಸ್ವಿಯಾದ್ರು. ರಹಾನೆ ಮೂವತ್ಮೂರು ರನ್ ಗಳಿಸಿ ಪೆವಿಲಿಯನ್ ಹಾದಿ ಹಿಡಿದ್ರು. ಇನ್ನೊಂದ್ ಕಡೆ ಸ್ಫೋಟಕ ಬ್ಯಾಟಿಂಗ್ ನಡೆಸಿದ ರಚಿನ್ ರವೀಂದ್ರ ಅರವತ್ತೊಂದು ರನ್ ಗಳಿಸಿ ರನ್ಔಟ್ ಆದ್ರು. ರಚಿನ್ ವಿಕೆಟ್ ಪತನ ಆದ್ಮೇಲೆ ಶಿವಂ ದುಬೆ, ಮಿಚೆಲ್ ಸ್ಯಾಂಟ್ನರ್ ಔಟ್ ಆದ್ರು. ಕೊನೆಯಲ್ಲಿ ರವೀಂದ್ರ ಜಡೇಜಾ, MS Dhoni ಅರವತ್ತೊಂದು ರನ್ಗಳ ಜೊತೆಯಾಟ ಆಡಿದ್ರು. ಮತ್ತೊಂದ್ ಕಡೆ ರವೀಂದ್ರ ಜಡೇಜಾ ಇಪ್ಪತ್ತೆರಡು ಎಸೆತ ಎದುರಿಸಿ ಅಜೇಯ ನಲವತ್ತೆರಡು ರನ್ ಗಳಿಸಿದ್ರು ಕೂಡ ಸೋಲಿನಿಂದ ಪಾರ್ ಮಾಡೋದಕ್ಕಾಗ್ಲೇ ಇಲ್ಲ. ಇದಕ್ಕೂ ಮುಂಚೆ ಟಾಸ್ ಸೋತು ಬ್ಯಾಟಿಂಗ್ ಮಾಡೋಕಿಳಿದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಸ್ಫೋಟಕ ಆರಂಭ ಪಡೆದುಕೊಳ್ತು. ಮೊದಲ ವಿಕೆಟ್ಗೆ Faf du Plessis, Virat Kohli ಎಪ್ಪತ್ತೆಂಟು ರನ್ಗಳ ಜೊತೆಯಾಟ ಆಡಿದ್ರು. Virat kohli ನಲವತ್ತೇಳು ರನ್ ಗಳಿಸಿದ್ರೆ Faf du Plessis ಐವತ್ನಾಲ್ಕು ರನ್ ಗಳಿಸಿ ಔಟ್ ಆದ್ರು. ರಜತ್ ಪಟಿದಾರ್ ನಲವತ್ತೊಂದು ಬಾರಿಸಿ ವಿಕೆಟ್ ಒಪ್ಪಿಸಿದ್ರು. ಕ್ಯಾಮ್ರೂನ್ ಗ್ರೀನ್ ಹದಿನೇಳು ಎಸೆತಗಳಲ್ಲಿ ಮೂವತ್ತೆಂಟು ರನ್ ಗಳಿಸಿದ್ರೆ ದಿನೇಶ್ ಕಾರ್ತಿಕ್ ಹದಿನಾಲ್ಕು, ಗ್ಲೆನ್ ಮ್ಯಾಕ್ಸ್ವೆಲ್ ಹದಿನಾರು ರನ್ ಗಳಿಸುವ ಮೂಲಕ ಇನ್ನೂರರ ಗಡಿ ದಾಟಿಸಿದ್ರು. ಅಂತಿಮವಾಗಿ ಇಪ್ಪತ್ತು ಓವರ್ಗಳಲ್ಲಿ ಐದು ವಿಕೆಟ್ ಕಳೆದುಕೊಂಡು ಆರ್ಸಿಬಿ ಇನ್ನೂರ ಹದಿನೆಂಟು ರನ್ ಕಲೆ ಹಾಕಿತ್ತು. ಎಷ್ಟು ಕಾಕತಾಳೀಯ ಅಲ್ವಾ? ಟಾರ್ಗೆಟ್ ಕೊಟ್ಟಿದ್ದು ಇನ್ನೂರ ಹದಿನೆಂಟು, ತಾರೀಕು ಮೇ ಹದಿನೆಂಟು, Virat kohli ಜರ್ಸಿ ನಂಬರ್ ಹದಿನೆಂಟು. ಚೆನ್ನೈ ವಿರುದ್ಧ ಗೆಲ್ಬೇಕು ಅಂದ್ರೆ ಹದಿನೆಂಟು ರನ್ಗಳ ಅಂತರದಲ್ಲೇ ಗೆಲ್ಬೇಕಾಗಿದ್ದು, ಆದ್ರೆ ಇಪ್ಪತ್ತೇಳು ಅಂತರದ ಗೆಲುವನ್ನ ಆರ್ಸಿಬಿ ಸಾಧಿಸ್ತು. ಒಟ್ನಲ್ಲಿ ಲಕ್ ಆರ್ಸಿಬಿ ಕಡೆ ವಾಲ್ತು.